ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 73. ಅವ ಊರಿನ ಪೊಲೀಸ್ ಸ್ಟೇಷನ್ಗೆ ನಡೆದು ಕಂಪ್ಲೇಂಟ್ ಬರೆಸಿದ್ದ, ಹೀಗೆ ಆಕ್ಸಿಡೆಂಟ್ ಆಗಿದೆ ಎಂದು. ತಾನೇ ಎಲ್ಲವನ್ನೂ ಖುದ್ದಾಗಿ ವಿಚಾರಿಸುತ್ತ ಕುಳಿತ. ಅವನಿಗೆ ಅನುಮಾನ, ರಣದೇವ್ ಏನಾದರೂ ಈ ಆಕ್ಸಿಡೆಂಟ್ ಮಾಡಿಸಿರುವನೇ ಎಂದು. ಆಕ್ಸಿಡೆಂಟ್ ಆಗಿದ್ದ ಜಾಗಕ್ಕೆ ಹೋಗಿ ನೋಡಿ ಅಲ್ಲಿಂದ ಹತ್ತಿರವಿದ್ದ ಟೋಲ್ಗೇಟ್ ಕಡೆ ಹೋಗಿ ಅಲ್ಲಿನ CCTV record ನೋಡಿದ. ಯಾವುದೋ ಒಂದು ಲಾರಿಯ ಮುಂದಿನ ಭಾಗ ಸ್ವಲ್ಪ ಡ್ಯಾಮೇಜ್ ಆಗಿದ್ದು ನೋಡಿ ಅದೇ ಲಾರಿ ಆಕ್ಸಿಡೆಂಟ್ ಮಾಡಿದ್ದೆಂದು ಕಂಡು ಹಿಡಿದ. ಆ ಲಾರಿಯ ನಂಬರ್ ಮೂಲಕ ಎಲ್ಲವನ್ನೂ ಪತ್ತೆ ಹಚ್ಚಿದ. ಅದು ಪಕ್ಕದ ರಾಜ್ಯದಲ್ಲಿತ್ತು ಆಗಲೇ. ಹೇಗೋ ಅಲ್ಲಿದ್ದ ಪೊಲೀಸರನ್ನು ಸಂಪರ್ಕಿಸಿ ಆ ಲಾರಿಯ ಮಾಲೀಕನನ್ನು ಬಂಧಿಸುವಂತೆ ಮಾಡಿದ್ದ ಕೆಲವೇ ಗಂಟೆಗಳಲ್ಲಿ. ಅವನ ಅನುಮಾನವೂ ಬಗೆಹರಿದಿತ್ತು, ಇದು ರಣದೇವನ ಕುತಂತ್ರ ಅಲ್ಲವೆಂದು. ಆಪರೇಷನ್ ಮುಗೀತಾ ಶಕ್ತಿ? 6 ಗಂಟೆಯ ಹೊತ್ತಿಗೆ ಶಕ್ತಿಗೆ ಕರೆ ಮಾಡಿದಾಗ ಕೇಳಿದ್ದ. ಅವಳು 4 ಗಂಟೆಯ ಹೊತ್ತಿಗೊಮ್ಮೆ ಕರೆ ಮಾಡಿದ್ದಳು ರಾಯರ ಫೋನಿನಿಂದ. ಅವ ರಿಸೀವ್ ಮಾಡಿರಲಿಲ್ಲ. ಬ್ಯುಸಿ ಎಂದು ಮೆಸೇಜ್ ಮಾಡಿದ್ದ. ಈಗ ತನ್ನ ಕೆಲಸ ಎಲ್ಲ ಮುಗಿದ ನಂತರ ಕರೆ ಮಾಡಿದ್ದ ಅವಳಿಗೆ. ಹಾಂ, 4 ಗಂಟೆಗೆ ಮುಗಿದಿದೆ ಶಿವ, ಅದನ್ನೇ ಹೇಳೋದಕ್ಕೆ ಕಾಲ್ ಮಾಡಿದ್ದೆ ನಾನು ಎಂದವಳು ಎಲ್ಲರಿಗೂ ಶಿವ ಊರಿಗೆ ಹೋಗಿದ್ದರ ಬಗ್ಗೆ ತಿಳಿಸಿದ್ದಳು. ಅವರು ಆರಾಮಾಗಿದ್ದಾರೇನು ಎಂದು ಮಾತೇ ಹೊರಡಲಿಲ್ಲ ಅವನ ಬಾಯಿಂದ. ಅವನ ಸಣ್ಣ ಧ್ವನಿಯ ಮಾತು ಅರಿತವಳು, ಮಾವ ಹುಷಾರಾಗಿದ್ದಾರೆ, ಇನ್ನೂ ಪ್ರಜ್ಞೆ ಬಂದಿಲ್ಲ ಎಂದಳು. ಸರಿ, ನಾನು ಮನೆಗೆ ಹೋಗಿ ಬರ್ತೀನಿ. ಮನೆಗಾ? ಯಾಕೆ? ಮನೆಯಲ್ಲಿ ಯಾರೂ ಇಲ್ವಲ್ಲ? ಹಾಂ, ಅದಕ್ಕೆ ತೋಟದ ಕೆಲಸ ಎಲ್ಲ ಯಾರಿಗೆ ಹೇಳಬೇಕು ಅಂತ ನೋಡಿ ಬರ್ತೀನಿ. ಸರಿ, ಬೇಗ ಬಾ. ನನಗೋಸ್ಕರ ಕಾಯಬೇಡ ನೀನು, ಊಟ ಮಾಡಿ ಮಲಗು. ನನಗೊತ್ತು ಮಧ್ಯಾಹ್ನ ನೀನು ಊಟ ಮಾಡಿರೋದಿಲ್ಲ ಅಂತ ಎಂದವನ ಮಾತಿಗೆ ಮಾತನಾಡದೆ ಸುಮ್ಮನಿದ್ದಳು. ನಿಜ ತಾನೇ ನಾನು ಹೇಳಿದ್ದು? ಕೇಳಿದ ಮತ್ತೆ. ಹಾಂ, ಊಟ ಮಾಡಿ ಮಲಗು, ರೆಸ್ಟ್ ಮಾಡು. ನಾನು ಆಸ್ಪತ್ರೆಯಲ್ಲಿ ಇರ್ತೀನಿ ಶಿವ, ಅತ್ತೆ ಆಂಟಿನ ಮನೆಗೆ ಕಳಿಸ್ತೀನಿ ಎಂದಳು ತಾನೇ ಜವಾಬ್ದಾರಿ ತೆಗೆದುಕೊಂಡು. ಸರಿ ಎಂದವ ಕಾಲ್ ಕಟ್ ಮಾಡಿದ. ರಾತ್ರಿಯ 9 ಗಂಟೆಯಾಗಿತ್ತು ಅವ ಆಸ್ಪತ್ರೆಗೆ ಬಂದಾಗ. ಅವ ಅಂದುಕೊಂಡಷ್ಟು ತಡವಾಗಿರಲಿಲ್ಲ ಬರುವುದು. ಶಕ್ತಿ ಅವನ ಬೈಕಿನ ಸದ್ದಿಗೆ ಅವ ಬಂದನೆಂದು ಕಂಡು ಹಿಡಿದಿದ್ದಳು. ಆಗ ತಾನೇ ಮನೆಯಿಂದ ಆಸ್ಪತ್ರೆಗೆ ಬಂದಿದ್ದಳು. ಒಂದು ಗಂಟೆಯ ಮೊದಲೇ ಮನೆಗೆ ಹೋಗಿ ಫ್ರೆಶ್ ಆಗಿ ಟೀ ಕುಡಿದು ಬಂದಿದ್ದಳಷ್ಟೆ. ತಾನು ಬಂದ ಮೇಲೆ ಕೇಶವ ರಾಯರನ್ನು ಮನೆಗೆ ಕಳುಹಿಸಿದ್ದಳು. ಸುಮತಿ ಮತ್ತು ಮೀನಾಕ್ಷಿಯವರು ಗಂಗಾಧರವರಿಗೆ ಪ್ರಜ್ಞೆ ಬಂದ ಮೇಲೆಯೇ ಮನೆಗೆ ಹೋಗುವೆ ಎಂದಿದ್ದರು. ಡಾಕ್ಟರ್ ಇನ್ನೂ ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರಬಹುದು ಎಂದಿದ್ದರು. ಶಿವ ನೇರವಾಗಿ ಅವಳ ಚೇಂಬರಿಗೆ ಬಂದ. ಶಕ್ತಿ ಅಲ್ಲಿಯೇ ಇದ್ದಳು. ಅವ ಒಳಬರುತ್ತಿದ್ದಂತೆ ಅವನ ಮುಖ ನೋಡಿ ಫೋನ್ ಹಿಡಿದು ನಂಬರ್ ಒತ್ತಿ, ಒಂದು ಸ್ಟ್ರಾಂಗ್ ಕಾಫಿ ವಿತ್ ಬಿಸ್ಕೆಟ್ ನನ್ನ ಚೇಂಬರ್ಗೆ ಕಳಿಸಿ ಎಂದು ಫೋನಿಟ್ಟು ಅವನ ಮುಂದೆ ತನ್ನ ನೀರಿನ ಬಾಟಲ್ ಹಿಡಿದಳು. ಅವ ಬಾಟಲ್ ಹಿಡಿದು ನೀರು ಕುಡಿದ ಮೊದಲು.
ಆಯ್ತಾ ಹೋಗಿದ್ ಕೆಲ್ಸ? ವಿಚಾರಿಸಿರಲಿಲ್ಲ ಅವಳು ಫೋನಿನಲ್ಲಿ. ಅವ ಮೊದಲು ಅವಳ ಫೋನ್ ಕೊಟ್ಟು ಚಾರ್ಜಿಗೆ ಹಾಕುವಂತೆ ಸನ್ನೆ ಮಾಡಿದ. ಹಾಂ, ಲಾರಿಯವನೇ ಗುದ್ದಿ ಹೋಗಿದಾನೆ. ಪಕ್ಕದ ಸ್ಟೇಟ್ನಲ್ಲಿ ಸಿಕ್ಕಿದಾನೆ. ಮುಂದಿನದನ್ನ ಅಲ್ಲಿ ಪೊಲೀಸ್ಗೆ ಒಪ್ಸಿದೀನಿ ಎಂದವ ತನ್ನ ಕರ್ಚೀಫ್ ತೆಗೆದು ಬೆವೆತಿದ್ದ ಮುಖ ಒರೆಸಿದ. ಒಬ್ಬ ಬಾಗಿಲು ಬಡಿದು ಒಳಬಂದು ಟೀ ಇಟ್ಟ ಶಿವನ ಮುಂದೆ. ನಿನಗೆ? ಕೇಳಿದ ಅವಳನ್ನೇ ನೋಡಿ. ನಾನು ಮನೇಲಿ ಕುಡಿದು ಬಂದಿದ್ದೀನಿ. ಈಗ ಸ್ವಲ್ಪ ಹೊತ್ತಾಯ್ತು ಬಂದು ಎಂದಳು ಅವನನ್ನೇ ನೋಡುತ್ತ. ಮನಸ್ಸಿಗೆ ಹಾಯೆನ್ನಿಸಿತು ಅವನನ್ನು ನೋಡಿ ಅವಳಿಗೆ. ಅವ ಬಿಸ್ಕೆಟ್ ಜೊತೆ ಟೀ ಕುಡಿದು ಮುಗಿಸುವಷ್ಟರಲ್ಲಿ ಒಳಬಂದ ನರ್ಸ್ ಒಬ್ಬಳು ಮೇಡಂ, ಅವ್ರಿಗೆ ಪ್ರಜ್ಞೆ ಬಂದಿದೆ ಎಂದಳು. ಬಂದೆ ಎಂದು ಖುಷಿಯಿಂದ ಮೇಲೆದ್ದ ಶಕ್ತಿ ಶಿವನ ಮುಖ ನೋಡಿದಳು ಅವ ತನ್ನ ಜೊತೆ ಬರುವನೋ ಇಲ್ಲವೋ ಎಂದು. ಅವನಿಗೆ ಅವಳ ಭಾವ ಅರ್ಥವಾಯಿತು. ನಡಿ ಎಂದು ತಾನೂ ಮೇಲೆದ್ದು ಅವಳ ಹಿಂದೆಯೇ ಬಂದ. ರೀ, ಹೇಗಿದ್ದೀರಾ ಎಂದು ಗಂಗಾಧರವರ ಕೆನ್ನೆಯ ಮೇಲೆ ಕೈಯಿಟ್ಟು ಅಳುತ್ತಿದ್ದರು ಮೀನಾಕ್ಷಿ. ಸುಮತಿಯವರು ಅವರ ಇನ್ನೊಂದು ಪಕ್ಕದಲ್ಲಿ ನಿಂತಿದ್ದರು. ಶಕ್ತಿ ಒಳಬಂದರೆ ಶಿವ ಬಾಗಿಲಲ್ಲೇ ನಿಂತ. ಮಾವ, ಹೇಗಿದ್ದೀರಾ ಕೇಳಿದಳು ಶಕ್ತಿ ಅವರ ಕಾಲಿನ ಬಳಿ ನಿಂತು. ಆರಾಮಾಗಿದ್ದೀನಿ ಎಂದರು ಗಂಗಾಧರ ಸಣ್ಣ ಧ್ವನಿಯಲ್ಲಿ ಎಲ್ಲರನ್ನೂ ನೋಡುತ್ತ. ನನಗೆ ಜೀವಾನೇ ಹೋದಾಗೆ ಆಗಿತ್ತು ರೀ ನಿಮಗೆ ಹೀಗೆ ಆಗಿದ್ದನ್ನ ನೋಡಿ ಎಂದ ಮೀನಾಕ್ಷಿಯವರ ಮಾತು ಶಿವನಿಗೆ ಹಿಡಿಸಲಿಲ್ಲ. ಕೈಕಟ್ಟಿ ಅಲ್ಲಿಯೇ ನಿಂತಿದ್ದ ಅವರನ್ನೇ ನೋಡುತ್ತ. ಶಿವಾ ಕರೆದರು ಗಂಗಾಧರ ಸಣ್ಣ ಧ್ವನಿಯಲ್ಲಿ ಅವನನ್ನು ನೋಡಿ. ಎಲ್ಲರೂ ಅವನತ್ತ ನೋಡಿದರು. ಅವ ನಿಂತಲ್ಲಿಯೇ ಗಂಗಾಧರವರನ್ನು ನೋಡಿದ. ಬಾ ಎಂಬಂತೆ ತಲೆ ಆಡಿಸಿದರು. ಅವ ಕದಲಲಿಲ್ಲ. ಶಕ್ತಿ ಅವನತ್ತ ಬಂದು ಅವನ ಕೈ ಹಿಡಿದಳು ಮುಂದೆ ಬಾ ಎಂಬಂತೆ. ನಾನು ಕೇಶವನ ಮನೆಗೆ ಹೋಗ್ತಿದ್ದೀನಿ ಎಂದ ಮುಂದೆ ನಡೆಯದೆ. ನಾನು ಇಲ್ಲೇ ಇರ್ತೀನಿ ಮಾವನ ಜೊತೆ. ಅತ್ತೆ ಆಂಟಿ ಮನೆಗೆ ಹೋಗ್ತಾರೆ. ನೀನು ಬಾ ಮೊದ್ಲು ಕರೆದಳು ಕೈ ಹಿಡಿದು ಮುಂದೆ ಹೆಜ್ಜೆ ಇಟ್ಟು. ಹುಷಾರು ಎಂದವ ಅವಳ ಕೈ ಬಿಡಿಸಿಕೊಂಡು ಹೊರನಡೆದು ಬಿಟ್ಟ. ಶಕ್ತಿ ಏನೂ ಅನ್ನಲಿಲ್ಲ. ಅವಳಿಗೆ ಗೊತ್ತಿತ್ತು ಅವನಿಗೆ ವಿಶ್ರಾಂತಿ ಬೇಕಿದೆಯೆಂದು. ಹಾಗಾಗಿ ಅವ ಕೇಶವನ ಮನೆ ಎಂದಾಗ ಅವಳು ಬೇಸರಗೊಳ್ಳಲಿಲ್ಲ. ಅರ್ಧ ಗಂಟೆ ಮೀನಾಕ್ಷಿಯವರು ಆಸ್ಪತ್ರೆಯಲ್ಲಿಯೇ ಕಳೆದು ಸುಮತಿಯವರ ಜೊತೆ ಮನೆಗೆ ಹೊರಟು ನಿಂತರು. ಮೀನಾಕ್ಷಿಯವರು ಮನೆಗೆ ಹೋಗುವುದು ಎಷ್ಟೇ ಬೇಡವೆಂದರೂ ಶಕ್ತಿ ಹಠಮಾಡಿ ಅವರನ್ನು ಮನೆಗೆ ಕಳುಹಿಸಿದ್ದಳು ತಾನು ಆಸ್ಪತ್ರೆಯಲ್ಲಿರುವೆ ಎಂದು. ಹೋಗಿ ಬರುವ ಎಲ್ಲ ವ್ಯವಸ್ಥೆ ಮಾಡಿದ್ದಳು ಅವರಿಗೆ. ಮನೆಯಲ್ಲಿ ಶಾರದಮ್ಮನಿಗೂ ಹೇಳಿದ್ದಳು. ಗಂಗಾಧರ ಜೊತೆಗೆ ಒಬ್ಬ ನರ್ಸ್ಗೆ ಇರಲು ಹೇಳಿದ್ದಳು. ಧೈರ್ಯವಂತೆ ಅವಳು. ಯಾವುದಕ್ಕೂ ಅಂಜದವಳು, ಎಲ್ಲವನ್ನೂ ನಿಭಾಯಿಸುವವಳು. ಅವನ ಬೈಕ್ ಸದ್ದಿಗೆ ಮನೆಯಿಂದ ಹೊರಗೆ ಓಡಿ ಬಂದ ಕೇಶವ. ಬೈಕ್ ನಿಲ್ಲಿಸಿ ಬಾಗಿಲತ್ತ ಬಂದ ಶಿವ ಕೇಶು ಎಂದು ತಬ್ಬಿದ ಅವನನ್ನು ಬಿಗಿಯಾಗಿ. ಭಾವುಕನಾಗಿದ್ದ. ಅವನ ಕಣ್ಣಲ್ಲಿ ನೀರಿಲ್ಲ. ಆದರೂ ಏನೋ ಸಂಕಟ ಮನಕ್ಕೆ. ಕೇಶವ ಅವನ ಬೆನ್ನು ಬಳಸಿದನಷ್ಟೆ. ಅವನಿಗಷ್ಟೇ ಗೊತ್ತು ಶಿವನ ಸಂಕಟ ಏನೆಂದು. ಅವ ಕೂಡ ಶಿವನನ್ನು ಭೇಟಿಯಾಗಲು ಕಾಯುತ್ತಿದ್ದ. ಆಸ್ಪತ್ರೆಯಲ್ಲಿ ಶಿವನನ್ನು ನೋಡಿಯೇ ತಿಳಿದಿತ್ತು ಅವನಿಗೆ ಅವನ ಮನಸ್ಥಿತಿ. ಅವ ಆಕ್ಸಿಡೆಂಟ್ ಆಗಿದ್ದರ ಬಗ್ಗೆ ವಿಚಾರಿಸಲು ಹೋಗಿದ್ದಾನೆಂದು ಶಕ್ತಿ ಹೇಳಿದಾಗ ಅವನಿಗೆ ಶಿವನದ್ದೇ ಚಿಂತೆಯಾಗಿತ್ತು.
ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕೇಶು. ಅವರಿಗೆ ಹೀಗಾಗಿದೆ ಅಂತ ನನಗೇನೂ ಖುಷಿ ಇಲ್ಲ. ಹಾಗಂತ ಅವ್ರ ಜೊತೆ ಮಾತಾಡಬೇಕು ಅಂತಾನೂ ಅನ್ನಿಸ್ತಿಲ್ಲ. ಅವರು ಮಾತಾಡೋ ಸ್ಥಿತಿನಲ್ಲೂ ಇಲ್ಲ. ಈ ಟೈಮಲ್ಲಿ ಅವರಿಗೆ ನನ್ನ ಅಗತ್ಯ ಇದೆ. ಆದರೆ ನನಗಿಂತ ಹೆಚ್ಚಾಗಿ ಶಕ್ತಿ ಆ ಅಗತ್ಯನ ಪೂರೈಸ್ತಿದ್ದಾಳೆ. ಆದರೂ ನನಗೆ ಅವ್ರ ಜೊತೆ ಒಂದು ಮಾತು ಮಾತಾಡೋಕ್ಕಾಗ್ತಿಲ್ಲ. ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿದ್ರೂ ಸರಿ ಮಾಡೋಕ್ಕಾಗ್ತಿಲ್ಲ ನನ್ನಿಂದ. ಅವನನ್ನು ತಬ್ಬಿಯೇ ಎಂದ. ಬಾ ಒಳಗೆ ಕರೆದ ಕೇಶವ ಅವನಿಂದ ಸರಿದು ಶಿವ ಅವನ ಜೊತೆ ನಡೆದು ಸೋಫಾದಲ್ಲಿ ಕುಳಿತ. ಕೇಶವ ಅವನ ಪಕ್ಕದಲ್ಲಿಯೇ ಕುಳಿತ. ನಾನು ಅಷ್ಟೊಂದು ಕೆಟ್ಟವನಾಗ್ಬಿಟ್ನಾ ಕೇಶು? ಒಬ್ಬರು ನೋವಲ್ಲಿರುವಾಗ ಅವ್ರ ನೋವಿಗೆ ಸ್ಪಂದಿಸದಷ್ಟು, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಹೆತ್ತವಳ ನೋವನ್ನು ಅರಿಯದಷ್ಟು ಅಷ್ಟು ದ್ವೇಷ ಇದೆಯಾ ನನ್ನ ಮನದಲ್ಲಿ? ತನ್ನ ಬಗ್ಗೆ ತಾನೇ ಅರಿಯದೆ ಕೇಶವನನ್ನು ಕೇಳಿದ. ಅವರ ಜೊತೆ ಮಾತನಾಡಲಾಗದೇ ಇದ್ದವನು ತನ್ನ ಮನದಲ್ಲಿ ನಡೆಯುತ್ತಿರುವ ಯುದ್ಧವನ್ನು ಕೇಶವನ ಮುಂದೆಯೇ ಹೇಳಬೇಕಿತ್ತಲ್ಲ. ಅವನ ಪ್ರಶ್ನೆ ಕೇಳಿ ಶಿವನ ಮನಸ್ಥಿತಿ ಅರಿತ ಕೇಶವ ಅವನ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು, ಇಲ್ಲ ಶಿವ, ನೀನು ಅಷ್ಟೊಂದು ಕೆಟ್ಟವನಲ್ಲ. ನಿನ್ನ ಮನಸ್ಸಲ್ಲಿ ದ್ವೇಷ ಇದ್ದಿದ್ರೆ ನೀನು ರಾತ್ರಿನೇ ಅವರನ್ನು ನೋಡೋದಕ್ಕೆ ಹೋಗ್ತಿರಲಿಲ್ಲ. ಹೀಗೆ ಅವರಿಗೆ ಆಕ್ಸಿಡೆಂಟ್ ಮಾಡಿದ್ದು ಯಾರಂತ ಕಂಡುಹಿಡಿದು ಅವರಿಗೆ ಶಿಕ್ಷೆ ಕೊಡಿಸೋ ಯೋಚನೆನೂ ಮಾಡ್ತಿರಲಿಲ್ಲ. ಹೀಗೆ ಅವ್ರ ಜೊತೆ ನಿನ್ನೆಯಿಂದ ಇರ್ತಾನೂ ಇರಲಿಲ್ಲ ಎಂದ ಅವನನ್ನು ಸಮಾಧಾನಿಸಲು. ಇದ್ರೂ ಇರ್ದಾಗಿದ್ದೀನಿ ನಾನು ಅವ್ರ ಜೊತೆ. ಅವ್ರ ಕಾಲ್ ಬಂದಾಗ ನನಗೆ ಕೋಪ ಬಂದಿದ್ದು ನಿಜ ಕೇಶು. ಅದೇ ಕೋಪದಲ್ಲಿ ಫೋನ್ ಬಿಸಾಕಿದ್ದೀನಿ. ತಪ್ಪಲ್ವ ನಾನು ಮಾಡಿದ್ದು? ಶತ್ರುಗಳೇ ಈ ಸ್ಥಿತಿಯಲ್ಲಿ ಇದ್ದಿದ್ರೆ ಹೀಗೆ ಮಾಡ್ತಿದ್ನಾ? ಸಹಾಯ ಮಾಡ್ತಿದ್ದೆ ತಾನೇ ನಾನು? ಪ್ರಶ್ನಿಸಿದ ಕೇಶವನನ್ನು ನೋಡುತ್ತಾ. ಈಗ ನೀನು ಏನೂ ತಪ್ಪು ಮಾಡಿಲ್ವಲ್ಲ ಶಿವ. ಶಕ್ತಿ ತನ್ನ ಆಸ್ಪತ್ರೆ ಇರೋದ್ರಿಂದ ಎಲ್ಲ ಕಾಳಜಿನೂ ವಹಿಸಿದಾಳೆ ಅಷ್ಟೇ. ಅವಳು ತುಂಬ ಹೇಳಿದ್ಲು ಕೇಶು, ನೀನು ಅವರಿಗೆ ಧೈರ್ಯ ಹೇಳು ಸಾಕು ಅಂತ. ನಾನೇ ಅವರಿಗೆ ಧೈರ್ಯ ಹೇಳೋ ಮನಸ್ಸು ಮಾಡಲಿಲ್ಲ. ತಪ್ಪಲ್ವ ನಾನು ಮಾಡಿದ್ದು? ಕೇಳಿದ ಕೇಶವನನ್ನೇ ದಿಟ್ಟಿಸುತ್ತಾ. ಅವನ ಕಣ್ಣುಗಳಲ್ಲಿ ನೀರು ಶೇಖರಗೊಂಡಿತ್ತು. ಧ್ವನಿಯಲ್ಲಿ ಮರುಕವಿತ್ತು. ಅವ ಹೇಳಿದ್ದು ನಿಜವೆಂದರೆ ಅವನಿಗೆ ನೋವಾಗುವುದೆಂದು ಕೇಶವ ಸುಮ್ಮನಾದ ಮಾತನಾಡದೆ. ಅವ ಕೇಶು ಎಂದಾಗಲೆಲ್ಲ ಅವನ ನೋವು ಎಷ್ಟಿದೆಯೆಂದು ಕೇಶವನಿಗೆ ಅರಿವಾಯಿತು. ತಪ್ಪು ತಾನೆ ಕೇಶು, ಹೇಳು ಎಂದ ಶಿವನಿಗೆ ಕೇಶವನ ಮಾತೇ ಬೇಕಿತ್ತು ಮನಸ್ಸು ಶಾಂತವಾಗಲು. ಕೇಶವ ಅವನನ್ನೇ ನೋಡಿದ ಮತ್ತೆ ತುಟಿ ಬಿಚ್ಚದೆ. ನೀನು ಸುಮ್ಮನಿದೀಯಾ ಅಂದರೆ ನಾನು ಮಾಡಿದ್ದು ತಪ್ಪು ಅಂತಾನೆ ಅರ್ಥ. ಆದರೆ ನನಗೆ ಮನಸ್ಸೇ ಬರಲಿಲ್ಲ ಕೇಶು ಅವ್ರ ಜೊತೆ ಮಾತಾಡಬೇಕು ಅಂತ. ನಿನಗೆ ಗೊತ್ತಲ್ಲ, ನನ್ನ ಮನಸ್ಸಿನ ವಿರುದ್ಧ ನಾನು ಹೋಗೋದಿಲ್ಲ. ಹಾಗಂತ ಶಕ್ತಿ ಮಾತು ಕೇಳಿ ನಾನು ಅವರನ್ನು ಮಾತಾಡಿಸೋದಕ್ಕೂ ಆಗೋದಿಲ್ಲ. ನನಗೆ ಅವರನ್ನು ನೋಡ್ತಿದ್ರೆ ಏನೇನೋ ಯೋಚನೆ ಬರುತ್ತೆ ಕೇಶು. ನನ್ನನ್ನು ಹೆತ್ತೋಳು ಅವ್ರ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟಿದ್ದಾರಲ್ಲ, ಹಾಗಾದರೆ ನನ್ನ ಎಂದವನ ಬಾಯಿಯ ಮೇಲೆ ಕೈ ಇಟ್ಟ ಕೇಶವ, ನಿನ್ನ ಬಾಯಲ್ಲಿ ಇಂಥ ಮಾತು ಬರಬಾರ್ದು ಶಿವ. ನನ್ನ ಶಿವ ಇಷ್ಟೊಂದು ಕೆಟ್ಟದಾಗಿ ಯೋಚನೆ ಮಾಡೋದಿಲ್ಲ ಎಂದ. ಶಿವ ಅವನ ಕೈ ಹಿಡಿದು ಹಣೆಗೆ ಒತ್ತಿದ. ಅವನ ಕಣ್ಣಲ್ಲಿದ್ದ ನೀರು ಕೆಳಗೆ ಬೀಳದೆ ಅವನ ಕೈಗೆ ಅಂಟಿದವು. ಇದೆಲ್ಲ ಯೋಚನೆ ಬಿಡು ಈಗ, ಎದ್ದೇಳು, ಮೊದಲು ಸ್ನಾನ ಮಾಡಿ ಫ್ರೆಶ್ ಆಗು, ಊಟ ಮಾಡುವಂತೆ ಎಂದ ಅವನ ಕೈ ಹಿಡಿದು ಮೇಲೆದ್ದು.
ನಾನು ತುಂಬ ಕೆಟ್ಟವನಾಗ್ಬಿಟ್ನಾ ಅಂತ ಅನಿಸ್ತಿದೆ ಕೇಶು ನನಗೆ ಕೇಳಿದ ಎದ್ದು ಕೇಶವನನ್ನೇ ನೋಡುತ್ತಾ. ನೀನು ಕೆಟ್ಟವನಲ್ಲ ಶಿವ. ಹಳೆಯದನ್ನೆಲ್ಲ ಮರೆತು ಬಂದಿರೋ ಪರಿಸ್ಥಿತಿ ನಿಭಾಯಿಸೋದಕ್ಕೆ ನಿನ್ನ ಮನಸ್ಸು ಸಾಥ್ ಕೊಡ್ತಿಲ್ಲ ಅಷ್ಟೇ. ನಿನಗಾದ ನೋವಿನ ಪರಿಣಾಮ ಇದು. ಆಗಿರೋ ನೋವನ್ನು ಮರೆತು ನಿನ್ನಿಂದ ಮುಂದೆ ಹೋಗೋದಕ್ಕೆ ಆಗ್ತಿಲ್ಲ. ನನಗೆ ಗೊತ್ತು, ನೀನು ಅವ್ರ ಜೊತೆ ಮಾತಾಡದೇ ಇದ್ದರೂ ಅವರಿಗಾದ ನೋವು ನೋಡಿ ನಿನಗೂ ನೋವಾಗಿದೆ ಅಂತ. ಅವರು ಬೇಗ ಹುಷಾರಾಗಲಿ ಅಂತ ನಿನ್ನ ಮನಸ್ಸು ಬಯಸ್ತಿದೆ ಅಂತಾನೂ ಗೊತ್ತು ನನಗೆ ಎಂದ ಕೇಶವ ಅವನ ನೆರಳಿದ್ದಂತೆ. ಅವ ಹೇಳಿದ್ದು ಸರಿ ಇತ್ತಲ್ಲ. ತಬ್ಬಿದ ಶಿವ ಅವನನ್ನು. ಕೇಶವನದ್ದು ತಾಯಿಯ ಪ್ರೀತಿ ಶಿವನ ಮೇಲೆ. ಶಿವ, ಹೀಗೆ ನೀನು ಕಣ್ಣಲ್ಲಿ ನೀರು ತಂದರೆ ಈ ಕೇಶವನ ಎದೆ ನಡುಗುತ್ತೆ ಕಣೋ. ಅಷ್ಟೊಂದು ನೋವು ಕೊಡಬೇಡ ನನಗೆ ಎಂದ ಕೇಶವ ಶಿವನ ಸಂಕಟ ಸಹಿಸದವ. ಅವನಿಗೊಂದು ಮುಳ್ಳು ಚುಚ್ಚಬಾರದು, ಅಷ್ಟು ಕಾಳಜಿ ಅವನಿಗೆ ಅವನ ಮೇಲೆ. ನಿನ್ನನ್ನು ಬಿಟ್ಟರೆ ಯಾರ ಹತ್ರನಾದರೂ ಹೇಳೋಕ್ಕಾಗುತ್ತಾ ನಾನು ಇದನ್ನೆಲ್ಲ ಎಂದ ಶಿವ ಅವನಿಂದ ಸರಿದು. ಗೊತ್ತಿದೆ ನನಗೆ. ಪರಿಸ್ಥಿತಿನ ನಿಭಾಯಿಸು ಶಿವ. ಅವ್ರ ಜೊತೆ ನಿನಗೆ ಮಾತಾಡೋಕೆ ಆಗದಿದ್ರೂ ನಿನ್ನ ಕರ್ತವ್ಯನ ನೀನು ಮಾಡಿದೀಯ, ಮುಂದೆನೂ ಮಾಡ್ತೀಯ ಎಂದ ಕೇಶವನ ಮಾತಿಗೆ ಶಿವ ಹೌದೆಂಬಂತೆ ತಲೆ ಆಡಿಸಿದ. ಹೋಗು, ಸ್ನಾನ ಮಾಡಿ ಬಾ, ಊಟಕ್ಕೆ ರೆಡಿ ಮಾಡ್ತೀನಿ ಎಂದ ಕೇಶವನ ಮಾತಿಗೆ ಶಿವ ಕೋಣೆಗೆ ನಡೆದು ಸ್ನಾನ ಮುಗಿಸಿ ಟೀ ಶರ್ಟ್ ಪ್ಯಾಂಟ್ ತೊಟ್ಟು ಬಂದ. ಕೇಶವ ಅವನ ದಾರಿ ಕಾಯುತ್ತಾ ಅಡುಗೆ ರೆಡಿ ಮಾಡಿ ಕುಳಿತಿದ್ದ. ಕುತ್ಕೋ, ಬೆಳಗ್ಗೆಯಿಂದ ಏನೂ ತಿಂದಿರೋದಿಲ್ಲ ನೀನು, ಹೊಟ್ಟೆ ತುಂಬ ಊಟ ಮಾಡಿ ಮಲಗು ಎನ್ನುತ್ತಾ ತಟ್ಟೆಗೆ ಅನ್ನ ಹಾಕುವಷ್ಟರಲ್ಲಿ ತಡೆದ ಶಿವ. ಇಬ್ಬರಿಗೆ ಆಗುವಷ್ಟು ಊಟನ ಡಬ್ಬಿಯಲ್ಲಿ ಹಾಕಿಕೊಡು ಕೇಶು, ನಾನು ಆಸ್ಪತ್ರೆಯಲ್ಲಿ ಊಟ ಮಾಡ್ತೀನಿ. ನಾನಷ್ಟೇ ಅಲ್ಲ, ಶಕ್ತಿನೂ ಏನೂ ತಿಂದಿಲ್ಲ. ನಾನೇನೂ ತಿಂದಿಲ್ಲ ಅಂತ ನಿನಗೆ ಯೋಚನೆ ಇದ್ದರೆ ಅವಳು ನಾನು ತಿನ್ನೋವರೆಗೂ ತಿನ್ನೋದಿಲ್ಲ ಎಂದ ಶಕ್ತಿಯನ್ನು ನೆನೆದು. ನೀನು ಅಂದರೆ ಅಷ್ಟು ಜೀವ ಅವಳಿಗೆ ಎಂದ ಕೇಶವ ಡಬ್ಬಿಗೆ ಊಟ ಹಾಕಿದ. ನಿಜ ಕೇಶು, ಎಲ್ಲರನ್ನೂ ಮನೆಗೆ ಕಳಿಸಿ ತಾನು ಆಸ್ಪತ್ರೆಯಲ್ಲಿದ್ದಾಳೆ ಅವ್ರ ಜೊತೆಗೆ, ನಾನು ಅವಳ ಜೊತೆ ಇರ್ತೀನಿ ಎಂದ ಅವಳ ಮೇಲಿನ ಪ್ರೀತಿಗೆ. ಕೇಶವನ ಜೊತೆ ತನ್ನ ಮನದಲ್ಲಿ ಇದ್ದದ್ದನ್ನು ಹೇಳಿಕೊಂಡಾಗಲೇ ಅವ ಕೊಂಚ ಉಲ್ಲಾಸಿತನಾಗಿದ್ದ. ಮನದ ಭಾರವೂ ಇಳಿದಿತ್ತು. ಇಬ್ಬರೂ ಹೊಟ್ಟೆ ತುಂಬ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಎಂದ ಕೇಶವ ಡಬ್ಬಿಯ ಚೀಲವನ್ನು ಅವನ ಕೈಗಿಟ್ಟ. ಸರಿ, ಬರ್ತೀನಿ ಎಂದ ಶಿವ ಬೈಕ್ ಹತ್ತಿ ಆಸ್ಪತ್ರೆಯತ್ತ ನಡೆದ. ಅವ ಹೇಳಿದಂತೆಯೇ ಅವಳು ಊಟ ಮಾಡಿರಲಿಲ್ಲ. ರಾಯರು ಕರೆ ಮಾಡಿ ಕೇಳಿದಾಗ ಊಟ ಮಾಡಿರುವೆ ಎಂದು ಸುಳ್ಳಾಡಿದ್ದಳು. ಆದರೆ ಸತ್ಯ ಶಿವನಿಗೆ ಗೊತ್ತಿದ್ದದ್ದೇ. 11 ಗಂಟೆಯಾಗಿತ್ತು ಅವ ಆಸ್ಪತ್ರೆಗೆ ಬಂದಾಗ. ಅವನ ಬೈಕಿನ ಸದ್ದು ಕೇಳಿ ಶಕ್ತಿ ಆಸ್ಪತ್ರೆಯ ಬಾಗಿಲತ್ತ ಬಂದಾಗ ಅವ ಬೈಕಿನಿಂದ ಇಳಿದು ಬಂದ ಊಟದ ಚೀಲ ಹಿಡಿದು. ಶಿವ, ರೆಸ್ಟ್ ಮಾಡೋದು ಬಿಟ್ಟು ಇಲ್ಲಿಗ್ಯಾಕೆ ಬಂದೆ ಕೇಳಿದಳು ಅವ ತನ್ನ ಮುಂದೆ ನಿಂತಾಗ. ಊಟ ಮಾಡಿದೀಯಾ? ಅವನ ಅದೇ ಪ್ರಶ್ನೆಗೆ ಅವಳು ಉತ್ತರಿಸಲಿಲ್ಲ ಈಗಲೂ. ನಿನ್ನನ್ನು ಹೀಗೆ ಬಿಟ್ಟು ನಾನು ಆರಾಮಾಗಿ ಮಲಗ್ತೀನಿ ಅಂತ ನೀನು ಹೇಗೆ ಅನ್ಕೊಂಡೆ ಸಪ್ಲೈಯರ್ ಹೆಂಡ್ತಿ ಎನ್ನುತ್ತಾ ಆಸ್ಪತ್ರೆಯ ಒಳಗೆ ಹೆಜ್ಜೆ ಇಟ್ಟ. ಅವನ ಒಂದು ಕೈ ಅವಳ ಹೆಗಲು ಬಳಸಿತ್ತು. ಅವಳು ಮಾತನಾಡದೆ ಅವನ ಜೊತೆ ಗಂಗಾಧರಿದ್ದ ವಾರ್ಡಿಗೆ ನಡೆದಳು. ವಾರ್ಡ್ ದೊಡ್ಡದಿತ್ತು. ಅಲ್ಲಿ ಟಿವಿ, ಸ್ವಚ್ಛವಾದ ಬಾತ್ರೂಮ್, ಕುಳಿತುಕೊಳ್ಳಲು ಸೋಫಾ, ಒಂದು ಬೆಡ್ ಮತ್ತೆ ಬೇಕಾದ ವ್ಯವಸ್ಥೆಗಳಿದ್ದವು. ಇಬ್ಬರೂ ಒಳಬಂದವರು ಮೊದಲು ಗಂಗಾಧರವರತ್ತ ಗಮನ ಕೊಟ್ಟರು. ಅವರು ಮಲಗಿದ್ದರು. ಅಲ್ಲಿದ್ದ ನರ್ಸ್ಗೆ ಹೊರಗೆ ಹೋಗಲು ಹೇಳಿದಳು ಶಕ್ತಿ. ಮತ್ತೆ ಮುಂದೆ ನಡೆದು ಅಲ್ಲಿದ್ದ ಸೋಫಾದಲ್ಲಿ ಕುಳಿತರು ಇಬ್ಬರು.
ಶಿವ ಊಟದ ಡಬ್ಬಿ ತೆಗೆಯುತ್ತ ಕೇಶವನ ಹತ್ರ ನಮ್ಮಿಬ್ಬರಿಗೂ ಊಟ ಕಟ್ಟಿಸ್ಕೊಂಡು ಬಂದೆ ಎಂದ. ಶಕ್ತಿ ಅವನ ಪ್ರೀತಿಯನ್ನು ಮೆಚ್ಚುವವಳು. ನೀನೇ ಊಟ ಮಾಡಿಸ್ತೀಯಾ ನನಗೆ ಎಂದ ಅವಳ ಮುಂದೆ ಡಬ್ಬಿ ಹಿಡಿದು. ಅವಳು ಡಬ್ಬಿಯಲ್ಲಿದ್ದ ಚಪಾತಿ ಹಿಡಿದು ಪಲ್ಯದ ಜೊತೆ ಅವನ ಬಾಯಿಗಿಟ್ಟಳು. ಅವ ಮುಗುಳ್ನಕ್ಕ. ಅವಳು ಮತ್ತೊಂದು ತುತ್ತು ಅವನ ಬಾಯಿಯತ್ತ ಹಿಡಿದಾಗ, ನಿನಗೆ ಹೊಟ್ಟೆ ಹಸ್ದಿದ್ರೂ ನನ್ನ ಹೊಟ್ಟೆ ಚಿಂತೆ ಅಲ್ವಾ ನಿನಗೆ? ಎಷ್ಟೊಂದು ಬದಲಾಗಿದೆಯಾ ಶಕ್ತಿ ನೀನು ಎಂದವ ಅವಳ ಕೈ ಹಿಡಿದು ಅವಳಿಗೆ ತಿನ್ನಿಸಿದ. ನಿನ್ನ ಪ್ರೀತಿ ನನ್ನನ್ನು ಬದಲಾಯಿಸ್ಬಿಡುತ್ತೆ ಎಂದಳು ಪ್ರೀತಿಯಿಂದ. ಇಬ್ಬರೂ ಮತ್ತೆ ಮಾತನಾಡದೆ ಹೊಟ್ಟೆ ತುಂಬ ಊಟ ಮಾಡಿದರು. ಅವಳು ಕೈ ತೊಳೆದು ಬಂದು ಅವನ ಪಕ್ಕ ಕುಳಿತಾಗ ಅವ ಅವಳ ಮಡಿಲಲ್ಲಿ ತಲೆ ಇಟ್ಟ. ಅವಳಿಗೆ ಹೊಸತೆನಿಸಿದರೂ ಅವನ ಮನಸ್ಸು ನೋವಲ್ಲಿದೆ ಎಂದು ಅರಿತಳು. ನನ್ನ ಜೀವ ಶಿವ ನೀನು. ನಿನಗೆ ನೋವಾದರೆ ನನಗೆ ಎರಡು ಪಟ್ಟು ಹೆಚ್ಚು ನೋವಾಗುತ್ತೆ ಎಂದಳು ಅವನ ಹಣೆಯ ಮೇಲೆ ಮುತ್ತಿಟ್ಟು. ಕೇಶವನು ಹೀಗೆ ಹೇಳ್ತಾನೆ, ನಿಮ್ಮಿಬ್ಬರಿಗೂ ನಾನು ಜೀವ, ನನಗೆ ನೀವಿಬ್ಬರೂ ಜೀವ ಎಂದ ಅವಳ ಅಂಗೈ ಹಿಡಿದು ಮುತ್ತಿಟ್ಟು. ಅವಳು ಮಾತನಾಡದೆ ಅವನ ತಲೆ ಸವರುತ್ತ ಕುಳಿತಳು. ಅವ ಗಂಗಾಧರತ್ತ ಒಮ್ಮೆ ನೋಡಿದ. ಮನ ಹಿಂಡಿದಂತಾಯಿತು. ತಿರುಗಿ ಅವಳ ಹೊಟ್ಟೆಗೆ ಮುಖವಿಟ್ಟು ಕಣ್ಮುಚ್ಚಿದ. ಅವನ ಬೆನ್ನನ್ನು ಸವರುತ್ತ ಕುಳಿತ ಶಕ್ತಿಯ ಮನದಲ್ಲಿ ಈಗ ಯೋಚನೆ. ಇವನಿಗೆ ಇಷ್ಟೊಂದು ನೋವಾಗುವಂಥದ್ದು ಏನು ಮಾಡಿದ್ದಾರೆ ಇವರು? ಯಾರೇ ಆಗಲಿ ಕಷ್ಟದಲ್ಲಿದ್ದರೆ ಸಹಾಯ ಮಾಡೋ ಶಿವ ಹೆತ್ತ ತಂದೆ ತಾಯಿಯಿಂದ ಇಷ್ಟು ದೂರದಲ್ಲಿದ್ದಾನೆ ಅಂದರೆ ಏನೋ ಬಲವಾದ ಕಾರಣನೇ ಇದೆ. ಆದರೆ ಅದನ್ನು ತಿಳ್ಕೊಳ್ಳೋದು ಹೇಗೆ? ಎಲ್ಲನೂ ಸರಿಪಡಿಸೋದು ಹೇಗೆ ಎಂದು ತನ್ನಲ್ಲೇ ಎಂದುಕೊಳ್ಳುತ್ತಾ ಯೋಚಿಸುತ್ತಿದ್ದವಳು ಕುಳಿತಲ್ಲಿಯೇ ನಿದ್ದೆಗೆ ಜಾರಿದ್ದಳು ಬೇಗನೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.